ಇವತ್ತು ನಾನು ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಬಿಜೆಪಿಯಿಂದ ನಾನು ಸ್ಪರ್ಧೆ ಮಾಡಿದ್ದೇನೆ ಇವತ್ತು. ಯಾಕೆಂದ್ರೆ ನಾನು ರಾಜಕೀಯಕ್ಕೆ ಬರಬೇಕು ಅಂತ ನನ್ನ ಕನಸಲ್ಲೂ ಕೂಡ ನಾನು ಅನ್ಕೊಂಡಿರ್ಲಿಲ್ಲ. ರಾಜಕೀಯಕ್ಕೆ ನಾನು ಬಂದಿಲ್ಲ, ರಾಜಕೀಯನೇ ನನ್ನನ್ನ ಸೆಳೆದಿದೆ ಆ ಕಡೆ. ಯಾಕೆಂದ್ರೆ ಅಂದ್ರೆ ನಾನು ರ- ರಾಜಕೀಯಕ್ಕೆ ಬಂದರೂ ಕೂಡ ನಾನು ರಾಜಕೀಯವನ್ನ ಮಾಡುವಂತನಲ್ಲ, ನಾನು ರಾಜಕಾರಣಿಗಿಂತ ರಾಷ್ಟ್ರಕಾರಣಿ ಆಗ್ಬೇಕು ಅಂತ ನನ್ನ ಆಸೆ. ಸಿ ರಾಜಕಾರಣಿ ಅಂದ್ರೇನು? ಕೇವಲ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಸ್ವಲ್ಪ ಚಟುವಟಿಕೆಗಳನ್ನ ಮಾಡ್ಕೊಂಡು ಓಡಾಡುವಂಥದ್ದು. ರಾಷ್ಟ್ರಕಾರಣಿ ಅಂದ್ರೆ ದೇಶದ ಭವಿಷ್ಯದ ಬಗ್ಗೆ ಚಿಂತೆ ಮಾಡುವಂಥದ್ದು, ಯುವ ಜನರ, ಯುವ ಪೀಳಿಗೆಯವರ ಭವಿಷ್ಯವನ್ನು ರೂಪಿಸುವಂಥದ್ದು ಮತ್ತು ಸಮಾಜ ಸೇವೆಯನ್ನ ಮಾಡುವಂಥದ್ದು ರಾಷ್ಟ್ರಕಾರಣಿಗಳು. ಅದರಿಂದ ನಾನು ರಾಜಕಾರಣಿ ಅಂತ ಆಯಿತು ಒಂದು ಹಂತದಲ್ಲಿ ಕರೆದರೂ ಕೂಡ ನಾನು ರಾಷ್ಟ್ರಕಾರಣಿಯಾಗೇ ಉಳಿತೇನೆ ಅಂತ ನನ್ನ ಮನಸ್ಸು ಹೇಳ. ಇವತ್ತು ಇಷ್ಟು ಸಂಖ್ಯೆಯಲ್ಲಿ ತಾವೆಲ್ಲ ಸೇರಿದ್ದೀರಿ. ಬಿಜೆಪಿ ಮತ್ತು ಜೆ ಡಿ ಎಸ್ ಇವತ್ತು ಒಂದಾಗಿರೋದ್ರಿಂದ ಈ ನನ್ನ ಗೆಲುವಿಗೆ ಒಂದು ಆಕ್ಸಿಜನ್ ಸಿಕ್ಕದಂಗಾಗಿದೆ ಅಂತ ಹೇಳ್ತೇನೆ. ಯಾಕೆಂದ್ರೆ ನಿಜವಾದಂಥ ಆಕ್ಸಿಜನ್ನು ಸಿಕ್ಕಿದೆ. ನನ್ನ ಈ ಇಷ್ಟು ಜನರ ಉತ್ಸಾಹ, ಜನರ ಆಶೀರ್ವಾದ, ಇವತ್ತು ಈ ಉತ್ಸಾಹವನ್ನು ನೋಡಿದರೆ ನನ್ನ ಆತ್ಮವಿಶ್ವಾಸಕ್ಕೆ ಕೂಡ ಆನೆ ಬಲ ಬಂದಿದೆ ಅಂತ ನಾನು ಹೇಳಬೇಕು.